ಸಂಗೊಳ್ಳಿ ರಾಯಣ್ಣರ ಪ್ರಶಸ್ತಿಯನ್ನ ಒಬ್ಬ ನಿವೃತ್ತ ಯೋಧರಿಗೆ ಕೊಡ್ತಾ ಇರೋದು ನಮ್ಗೆ ಖುಷಿ. ಅದ್ರ ಜೊತೆಗೇನೆ ಅವ್ರ ಪ್ರಶಸ್ತಿಯನ್ನ ಸ್ವೀಕರಿಸಿಕೊಳ್ಳಿಕ್ಕೆ ಅವರು ಕೂಡ ಒಪ್ಕೊಂಡಿದ್ದು ಖುಷಿ. ಈ ಸಂದರ್ಭದಲ್ಲಿ ತಮ್ಮ ಒಂದು ಹೇಳೋದೇನೆಂದ್ರೆ, ಜನವರಿ ಇಪ್ಪತ್ತಾರು ಸಂಜೆ ಐದು ಮೂವತ್ತು ಗಂಟೆಗೆ ನಂದಗಡದ ಬಯಲಿನಲ್ಲಿ ಬಹಳ ಅದ್ಧೂರಿಯಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾಡಿನ ಹೆಸರಾಂತ ಪರಮ ಪೂಜ್ಯರು ಕೂಡ ಆಗಮಿಸುತ್ತಿದ್ದಾರೆ. ಜೊತೆ ಹಾಗೇನೆ ಪರಮ ಪೂಜ್ಯರಾದಂಥ ಧಾರವಾಡದ ಮನ್ಸೂರ್ ಮಠದ ಬಸವರಾಜ ದೇವರು, ಹಾಗೇನೆ ನಮ್ಮ ಕಿತ್ತೂರಿನ ಕಲ್ಮಠದ ಪರಮ ಪೂಜ್ಯರಾದಂಥ ರಾಜ ರಾಜಗುರು ಮಡ್ಯಾಳ ರಾಜೇಂದ್ರ ರಾಜಯೋಗೇಂದ್ರ ಮಹಾಸ್ವಾಮಿಗಳು, ಹಾಗೇನೆ ನಮ್ಮ ಆ ವರೊಳ್ಳಿ ಪರಮ ಪೂಜ್ಯರಾದಂಥ ಶ್ರೀಯುತ ಚನ್ನಬಸವ ದೇವರು, ಹಾಗೇನೆ ನಂದಗಡ ವೀರಕ್ ಮಠದ ಪರಮ ಪೂಜ್ಯ ಚನ್ನವೀರ ದೇವರು ಕೂಡ ಸಾನ್ನಿಧ್ಯದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮವನ್ನ ಈ ನಾಡಿನ ಲೋಕೋಪಯೋಗಿ ಸಚಿವರು, ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಸತೀಶ್ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದು, ಇದರ ಅಧ್ಯಕ್ಷತೆಯನ್ನ ರೋಣ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಅವರ ಅಧ್ಯಕ್ಷತೆಯನ್ನ ವಹಿಸ್ತಾರೆ. ಹಾಗೇನೆ ತಾಯಿ ಚೆನ್ನಮ್ಮನ ತಾ ಭುವನೇಶ್ವರಿ ಭಾವಚಿತ್ರ ಅನಾವರಣವನ್ನ ಕಾನೂನು ಸಚಿವರು, ಪ್ರವಾಸೋದ್ಯಮ ಹಾಗೂ ಗಡಿನಾಡು ಸಚಿವರಾದಂಥ ಎಚ್ ಕೆ ಪಾಟೀಲ್ರವರು ನೆರವೇರಿಸ್ತಾರೆ. ಹಾಗೇನೆ ತಾಯಿ ಚೆನ್ನಮ್ಮನ ಭಾವಚಿತ್ರವನ್ನ ಈ ಭಾಗದ ಬೆಳಗಾವಿಯ ವಿಧಾನ ಪರಿಷತ್ ಸದಸ್ಯರಾದಂಥ ಚನ್ನರಾಜ್ ಹಟ್ಟಿಹೊಳಿ ಅವರು ನೆರವೇರಿಸ್ತಿದ್ದಾರೆ. ಹಾಗೆಯೇ ನಮ್ಮ ಸಂಗೊಳ್ಳಿ ರಾಯಣ್ಣರ ಭಾವಚಿತ್ರ ಅನಾವರಣವನ್ನ ಕುಷ್ಟಗಿಯ ಶಾಸಕರು, ವಿಧಾನಸಭೆಯ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂಥ ದೊಡ್ಡನಗೌಡ ಪಾಟೀಲ್ ಅವರ ಅದನ್ನು ನೆರವೇರಿಸ್ತಿದ್ದಾರೆ. ಹಾಗೆಯೇ ಕಾರ್ಯಕ್ರಮದಲ್ಲಿ ಆ ಭಾಗದ ಶಾಸಕರಾದಂಥ ವಿಠ್ಠಲ್ ಹಲಗೇಕರ್ ಅವರು, ಮಾಜಿ ಶಾಸಕರಾದಂಥ ಅರವಿಂದ್ ಪಾಟೀಲ್ರವರು, ಹಾಗೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಸೇರಿದಂಥ ಅನೇಕ ಮಹನೀಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು ಇದೇ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷ ಯಾರು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾರ ಅಂಥವ್ರನ್ನ ಐವತ್ತು ಜನ ಗುರುತಿಸಿ ಅವರಿಗೆ ರಾಯಣ್ಣ ಗೌರವ ಪುರಸ್ಕಾರ ಮಾಡ್ತಿದ್ದೇವೆ. ಈ ಬಾರಿನೂ ಕೂಡ ಆ ಕಾರ್ಯಕ್ರಮ ನಡೀತೈತೆ. ಅದ್ರ ಜೊತೆಗೆ ಒಂದು ವಿಶೇಷ ಏನಂದ್ರೆ, ನಂದಗಡದ ಮಣ್ಣಿನಲ್ಲಿ ನಾವು ಬಂದ್ ಮಾಡ್ತಾ ಇದ್ದು ನಮ್ಗೆ ಖುಷಿ ಇದೆ. ಹಾಗೇನೆ ಈ ಸಂದರ್ಭದಲ್ಲಿ ಒಂದು ರಾಜ್ಯ ಮಟ್ಟದ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನು ಕೊಡ್ತಾ ಇದ್ವಿ, ಅದಕ್ಕೂ ಕೂಡ ಖುಷಿಯಾಗಿದೆ. ಮಾಧ್ಯಮದ ಸನ್ಮಿತ್ರರು ಈ ಸುದ್ದಿಯನ್ನು ಪ್ರಸಾರಗೊಳಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮತ್ತೆ ಬೇರೆ ಕಾರ್ಯಕ್ರಮ
ಸಾಂಸ್ಕೃತಿಕ ಕಾರ್ಯಕ್ರಮ. ಆ.
ಈ ಮಾಧ್ಯಮ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತ ಎಲ್ಲ ಮಾಧ್ಯಮದ ಮಿತ್ರರಿಗೆ ಆ ಅಭಿ ಅಭಿನಂದಿಸಿ ಅವರಿಗೆ ಸ್ವಾಗತವನ್ನ ಕೋರ್ತಾ, ಆ ಈ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಷ್ಠಾನ ಏನು ಗಜೇಂದ್ರಗಡ ನಮ್ಮ ಕನ್ನಡ ಪರ ಹೋರಾಟಗಾರರು ಬೆಳಗಾವಿಯ ಕನ್ನಡದ ವಿಚಾರಕ್ಕೆ ಧಕ್ಕೆ ಬಂದಾಗ ಗದಗಿಂದ ಗಜೇಂದ್ರಗಡದಿಂದ ಸುಮಾರು ಸರಿ ನೂರಾರು ಜನ ಕನ್ನಡಿಗರನ್ನ ಕರ್ಕೊಂಡ್ಬಂದು ಹೋರಾಟಕ್ಕೆ ಭಾಗಿಯಾಗಿರುವಂತ ಎಚ್ ಎಸ್ ಸೋಂಪುರ್ ಸರ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತ ಈ ಒಂದು ಹುತಾತ್ಮ ದಿನದ ಕಾರ್ಯಕ್ರಮ ಅಂಗವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿರೋ ಉದ್ದೇಶ ಏನಂದ್ರೆ, ಪ್ರತಿ ಸಲನೂ ಕೂಡ ಇವರು ಗಜೇಂದ್ರಗಡದೊಳಗಡೆ ಜನವರಿ ಇಪ್ಪತ್ತಾರಕ್ಕ ವಿಶೇಷವಾಗಿ ವಿಭಿನ್ನವಾಗಿ ರಾಯಣ್ಣನ ಸ್ಮರಣಾರ್ಥಕವಾಗಿ ವಿಶೇಷವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅವರು ಹಮ್ಮಿಕೊಳ್ತಾ ಇದ್ರು. ನಾವು ಅವ್ರಿಗೆ ಒಂದು ವಿನಂತಿಯನ್ನ ಮಾಡ್ಕೊಂಡ್ವಿ, ಇದು ಪ್ರತಿ ಸಲ ನೀವು ಗಜೇಂದ್ರಗಡದೊಳಗೆ ಮಾಡ್ತೀರಿ, ಈ ಸರಿ ಬೆಳಗಾವಿಯ ತಾಯಿ ಚೆನ್ನಮ್ಮ, ರಾಯಣ್ಣ, ಬೆಳವಡಿ ಮಲ್ಲಮ್ಮ, ಅಮಟೂರು ಬಾಳಪ್ಪ ಇಂಥ ಒಂದು ಕ್ರಾಂತಿನೆಲ್ಲ ಬೆಳಗಾವಿಯ, ಅದರಲ್ಲಿ ವಿಶೇಷವಾಗಿ ನಂದಗಡದೊಳಗ ಈ ಸರಿ ನೀವು ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳಿ ಅವ್ರನ್ನ ನಾವು ವಿನಂತಿ ಮಾಡ್ಕೊಂಡಾಗ ಅವರು ಆಯ್ತಲ್ಲ, ಅವಶ್ಯವಾಗಿ ನೀವೆಲ್ಲ ಜೊತೆಗಿರ್ತೀರಂತಂದ್ರ ನಾವು ಮಾಡ್ತೀವಂತ ಹೇಳಿ ಈ ಸರಿ ಕಾರ್ಯಕ್ರಮವನ್ನ ಬಹಳ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಅದರೊಳಗ ನಂದಗಡದೊಳಗ ಮಾಡೋದ್ರಿಂದ ಸಾಕಷ್ಟು ಜನ ಅಲ್ಲಿ ರಾಯಣ್ಣನ ಅಭಿಮಾನಿಗಳು, ಚೆನ್ನಮ್ಮನ ಅಭಿಮಾನಿಗಳು, ಕನ್ನಡದ ಅಭಿಮಾನಿಗಳು ಸೇರಿ ಈ ಕಾರ್ಯಕ್ರಮವನ್ನ ನಾವೆಲ್ಲರೂ ಕೂಡ ಯಶಸ್ವಿಗೊಳಿಸ್ಬೇಕಾಗಿದೆ. ಹಾಗಾಗಿ ಒಂದು ಇಂಥ ವಿಶೇಷವಾದಂತ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಸಾಕಷ್ಟು ಒಂದು ವಿವಿಧ ಕ್ಷೇತ್ರಗಳಲ್ಲಿ ಸಾಧಕರಿಗೆ ಸನ್ಮಾನ ಮಾಡುವಂತ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಒಂದು ಕೆಲಸ ಮಾಡ್ತಾ ಇರುವಂತ ಸೋಂಪುರ್ ಅವ್ರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಅವರ ಜೊತೆಗೆ ನಿಂತ್ಕೊಂಡು ಸಂಪೂರ್ಣವಾಗಿ ಹಗಲಿರ್ಲು ಕೂಡ ಅವ್ರಿಗೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತ ದಶರಥ್ ಬನೋಶಿ ಅವರು ಸಂಪೂರ್ಣವಾಗಿ ಅಲ್ಲಿ ನಂದಗಡದ ಜವಾಬ್ದಾರಿಯನ್ನ ತಗೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಅವ್ರ ಜೊತೆ ಇರ್ತೀವಿ. ಹಾಗಾಗಿ ತಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ನನ್ನ ಎಲ್ಲ ನನ್ನ ಕನ್ನಡ ಅಭಿಮಾನಿಗಳಿಗೆ ಒಂದು ಆಹ್ವಾನವನ್ನ ಕೊಡ್ತಾ ಇದ್ದೀನಿ. ಇಪ್ಪತ್ತಾರನೇ ತಾರೀಕು ನಾವೆಲ್ಲರೂ ಕೂಡ ನಂದಗಡಗೆ ಹೋಗಿ ರಾಯಣ್ಣನ ದರ್ಶನವನ್ನ ಮಾಡಿಕೊಂಡು ಇಂಥ ಒಂದು ಅಭೂತಪೂರ್ವವಾದಂತ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಈ ಗಡಿ ನೆಲದೊಳಗಡೆ, ಈ ಕ್ರಾಂತಿಯ ನೆಲದೊಳಗಡೆ ನಾಡ ವಿರೋಧಿಗಳಿಗೆ ಈ ಈ ಕಾರ್ಯಕ್ರಮದ ಮುಖೇನವಾಗಿ ಒಂದು ಸಂದೇಶವನ್ನ ಕಳಿಸೋಣ. ತಾವೆಲ್ಲ ಕನ್ನಡದ ಅಭಿಮಾನಿಗಳು ಬರಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ.
ಮಾತಾಡ್ಬೇಕಾ? ಮಾತಾಡಿ.
ಹಾ, ಎಸ್.
ಆತ್ಮೀಯ ಎಲ್ಲ ಪತ್ರಕರ್ತರಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ಬಹಳ ವಿಶೇಷವಾದಂಥ ಕಾರ್ಯಕ್ರಮ ನಮ್ಮ ಎಚ್ ಎಸ್ ಸೋಂಪೂರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರತಿಷ್ಠಾನ ಇವರಿಂದ ನಡೀತಿರ್ತಕ್ಕಂಥ ಕಾರ್ಯಕ್ರಮ. ಬಹಳ ವಿಶೇಷವಾಗಿ ನಾವೆಲ್ಲರೂ ಕೂಡ ಅವ್ರು ಮಾಡುವಂಥ ಕಾರ್ಯಕ್ರಮಗಳನ್ನ ಗಜೇಂದ್ರಗಢದಲ್ಲಿ ಆಗಿರ್ಬೋದು, ಬೆಂಗಳೂರಲ್ಲಿ ಆಗಿರ್ಬೋದು ಎಲ್ಲ ನೋಡ್ಕೊಂಡು ಬಂದಿದ್ದೀವಿ. ಈ ಬಾರಿ ಮೊನ್ನೆ ತಾನೇ ರಾ ಸಂಗೊಳ್ಳಿ ರಾಯಣ್ಣನವರ ಒಂದು ಮ್ಯೂಸಿಯಂ, ಇತಿಹಾಸ ಸಾರುವಂಥ ಒಂದು ಮ್ಯೂಸಿಯಂ ಉದ್ಘಾಟನೆ ಆಗಿದೆ. ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮ ಇಲ್ಲಿ ನಂದಗಡದಲ್ಲಿ ನಡೀತಾ ಇರೋದು ನಮ್ಗೆಲ್ಲರಿಗೂ ಬಹಳ ಒಂದು ಸಂತೋಷದ ವಿಷಯ ಮತ್ತು ಹೆಮ್ಮೆ ತರುವಂಥ ಸಂಗತಿ. ಆ ನಂದಗಡದಲ್ಲಿ ಅವತ್ತು ಏನು ನೂರ ತೊಂಬತ್ತೈದನೇ ಒಂದು ಹುತಾತ್ಮ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಆ ಬೆಳಗ್ಗೆಯಿಂದ ಕೂಡ ಸಾಯಂಕಾಲವರೆಗೆ ಅಲ್ಲಿ ರಾಯಣ್ಣ ಅಭಿಮಾನಿಗಳು ರಾಯಣ್ಣನಿಗೆ ಗೌರವ ಸಲ್ಲಿಸುವಂತ ಕೆಲಸ ಮಾಡ್ತಾರೆ. ಆ ಆ ಗೌರವದ ಜೊತೆಗೆ ಈ ಕಾರ್ಯಕ್ರಮ ಅಲ್ಲಿ ನಡೆಯೋದ್ರಿಂದ ಮತ್ತು ಕೂಡ ಹೆಚ್ಚು ಅಭಿಮಾನಿಗಳಿಗೆ ಈ ರಾಯಣ್ಣನ ಒಂದು ಮಹತ್ವ ಮತ್ತು ಇತಿಹಾಸ ಸಾರುವಂತ ಕೆಲಸ ಕಾರ್ಯಕ್ರಮದ ಮುಖೇನ ನಡೀತದೆ. ಯಾಕಂತಂದ್ರೆ ಚಾಯಿ ತಾಯಿ ತನ್ನ ಚೆನ್ನಮ್ಮನ ಬಲಗೈ ಬಂಟನಾಗಿ ಮತ್ತು ತಾಯಿ ಚೆನ್ನಮ್ಮ ಜೈಲಿನಲ್ಲಿ ಇರಬೇಕಾದ್ರೆ ಸಂಘಟಿತ ಹೋರಾಟವನ್ನ ನಂದಗಡ ಖಾನಾಪುರ ಭಾಗದಲ್ಲಿ ಸಂಘಟಿಸಿ ಆ ಬ್ರಿಟಿಷರಿಗೆ ಗೆರಿಲ್ಲಾ ಯುದ್ಧ ಮಾದರಿ ಮಾಡಿ ಬ್ರಿಟಿಷರಿಗೆ ಚಳ್ಳೆಯನ್ನು ತಿನ್ನಿಸಿದಂತ ರಾಯಣ್ಣನ ಇತಿಹಾಸ ನಂದಗಡ ಭಾಗದಲ್ಲಿ ಮತ್ತು ಖಾನಾಪುರ ಅರಣ್ಯದಲ್ಲಿ ಆ ಬಹಳಷ್ಟಿದೆ. ಆ ಒಂದು ಇತಿಹಾಸವನ್ನ ಈ ಜಗತ್ತಿಗೆ, ನಾಡಿಗೆ, ಕನ್ನಡ ಅಭಿಮಾನಿಗಳಿಗೆ ತೋರಿಸುವಂತ ಕೆಲಸ ಈ ಕಾರ್ಯಕ್ರಮದ ಮುಖೇನ ನಡೀಲಿ. ಆ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ಯುವ ಜನತೆಗೆ, ಕನ್ನಡದ ಜನತೆಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ. ತಾವೆಲ್ಲರೂ ಬಂದು ಸಹಕರಿಸಬೇಕು, ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಅವತ್ತಿನ ದಿವಸ ರಜೆ ಇರೋದ್ರಿಂದ ತಾವೆಲ್ಲರೂ ಕೂಡ ಸಂಪೂರ್ಣವಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಳ್ತೀನಿ.
ಸಂಜೆ ಐದು ಮೂವತ್ತು ಸಂಜೆ ಸಂಜೆ ಇಲ್ಲ, ಅನುದಾನ ತಗೊಂಡಿಲ್ಲ ಅನುದಾನ ತಗೊಂಡಿಲ್ಲ. ನಾವು ಈ ಸಂದರ್ಭದಲ್ಲಿ ಪ್ರತಿ ವರ್ಷನೂ ಕಾರ್ಯಕ್ರಮ ಮಾಡುವಾಗ ಕೇವಲ ರಾಯಣ್ಣನ ಹೇಳೋದ್ರ ಜೊತೆಗೆ ಈ ನಾಡಿನ ಸಾಂಸ್ಕೃತಿಕ ಪ್ರತಿಬಿಂಬವಾದಂಥ ಅನೇಕ ಕಲಾ ಪ್ರಕಾರ ತಂಡಗಳ ಪ್ರದರ್ಶನ ಕೂಡ ಮಾಡಿದ್ದೇವೆ. ಈ ಸಾರಿ ಬಹಳ ವಿಶೇಷವಾಗಿ ನಂದಗಡದಲ್ಲಿ ಮಂಗಳೂರಿನ ಹೆಜ್ಜೆನಾದ ತಂಡ, ದೇಶ ವಿದೇಶ ಅಂತಾರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಕಾರ್ಯಕ್ರಮ ಕೊಟ್ಟಂಥ ತಂಡ, ಬಹಳ ನೃತ್ಯ, ಜನಪದ ಮತ್ತು ಭಾವಗೀತೆ, ನಮ್ಮ ಕನ್ನಡ ಚಿತ್ರಗೀತೆ ನೃತ್ಯ ಮಾಡ್ತಾರೆ ಅಂಥದ್ದೊಂದು ತಂಡ. ಹಾಗೆಯೇ ಬೆಂಗಳೂರಿನ ಅನೇಕ ಚಿತ್ರಗಳಲ್ಲಿ ಗೀತಗಾಯನ ಮಾಡಿದಂಥ ಕುಮಾರಿ ಸಾಧ್ವಿನಿ ಕೊಪ್ಪ ಅವರು ಅವರು ಕೂಡ ನಾಡಗೀತೆ ಮತ್ತು ಭಾವಗೀತೆ, ಜನಪದ ಗೀತೆಯನ್ನು ಹಾಡಲಿದ್ದಾರೆ. ಹಾಗೆಯೇ ನಮ್ಮ ಭಾಗದ ಜನಪದ ಗಾಯಕ ಹನುಮಂತ ಭಟ್ ಅವರು ಸರಿಗಮಪ ಭಾಗವಹಿಸಿದಂಥ ಅವರು ಕೂಡ ಭಾಗವಹಿಸ್ತಾರೆ. ಹಾಗೆ ನಾಡಗೀತೆಯನ್ನು ಕೊಪ್ಪಳದ ಭಾಷಾ ಹಿರೇಮಣಿ ತಂಡ ಭಾರಿ ಅದ್ಭುತವಾದಂಥ ನಾಡಗೀತೆ, ಭಾಳ ಸಿ ಅಶ್ವತ್ಥ ಧ್ವನಿಯ ಕಂಠಸಿರಿ ಥರದ ಅವ್ರು ಹಾಡ್ತಾರೆ, ಅವರು ಕೂಡ ಬರ್ತಾರೆ. ಈ ಥರ ನಾವು ಪ್ರತಿ ವರ್ಷನೂ ಹದಿನಾರು ವರ್ಷದಲ್ಲಿ ಮಾಡ್ತಿದ್ದೇವೆ. ಯಾವುದೇ ಸರ್ಕಾರದ ಅನುದಾನ ತಗೊಳ್ಳಿಲ್ಲ, ನಾವು ಅರ್ಜಿನೂ ಹಾಕ್ಕೊಂಡಿಲ್ಲ. ಬಟ್ ಜನರ ಸಹಕಾರದಿಂದ ನಾವು ಈ ಕಾರ್ಯಕ್ರಮ ಮಾಡ್ತೀವಿ.
ರಾಯಣ್ಣನ ಇತಿಹಾಸ, ಆ ಇತಿಹಾಸವನ್ನು ತಿಳಿಸ್ಬೇಕಲ್ಲ, ಆ ಒಂದು ಉದ್ದೇಶದಿಂದ ಕಾರ್ಯಕ್ರಮ ಮಾಡ್ತಾರೆ. ರಾಯಣ್ಣನ ಜೊತೆಗೆ ಇನ್ನೂ ಆರು ಜನ ಬಲಿದಾನ ಆಗಿದ್ದಾರೆ. ಅವ್ರು ಯಾರು ಸ್ಮರಿಸುವಂತ ಅವ್ರ ಹೆಸರು ಇವತ್ತಿಗೂ ಕೂಡ ನಮಗೆ ಗೊತ್ತಿಲ್ಲ. ಇತ್ತೀಚೆಗೆ ಒಂದು ಎರಡು ಮೂರು ವರ್ಷ ಆಯ್ತು ಅವ್ರ ಹೆಸರುಗಳು ಪ್ರಸ್ತಾಪ ಆಗ್ತಾ ಇದ್ದಾವೆ ಅಲ್ಲಿ. ಅವರನ್ನು ಕೂಡ, ಯಾಕಂದ್ರೆ ಅವ್ರದ್ದು ತ್ಯಾಗ, ಅವ್ರದ್ದು ಬಲಿದಾನ ಆಗಿದೆ, ಅವರನ್ನು ಸ್ಮರಿಸುವಂತ ಕಾರ್ಯವನ್ನ ಇದ್ರ ಜೊತೆಗೆ ಮಾಡೋದು. ರಾಯಣ್ಣನ ಜೊತೆಗೆ ಆರು ಜನ ಮತ್ತೆ ಬ್ರಿಟಿಷರು ಒಟ್ಟಿಗೆ ಏಳು ಜನರನ್ನು ಗಲ್ಲಿಗೇರಿಸಿದ್ರು. ಬರೀ ರಾಯಣ್ಣ ಅವರ ಒಬ್ಬರನ್ನ ಅಷ್ಟೇ ಬಿಂಬಿಸುವಂತ ಕಾರ್ಯ ಆಗ್ತಾ ಇದೆ.
ಖಂಡಿತ ಖಂಡಿತ
ಅವ್ರ ಜೊತೆ ಮಧ್ಯಾಹ್ನ ಬಲಿದಾನ ಆಗಿದೆ, ಅವರು ಸ್ಮರಿಸ.
ಈಗ ಮೊನ್ನೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶಿವರಾಜ್ ತಂಗಡಿಯವರು ನಂದಗಡಕ್ಕೆ ಬಂದಿದ್ದರು ಪೂರ್ವ ತಯಾರಿಗೆ. ಆ ಸಂದರ್ಭದಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಅವ್ರಿಗೆ ಹೇಳಿದ್ದೇವೆ, ಇವತ್ತ ರಾಯಣ್ಣ ಚೆನ್ನಮ್ಮ ಅಷ್ಟು ಮಟ್ಟಕ್ಕೆ ಅವ್ರು ಹೋರಾಟ ಮಾಡ್ಬೇಕಾದ್ರೆ ಅವ್ರ ಜೊತೆಗಿದ್ದರದು ಬಹಳ ಶಕ್ತಿ ಕಾರಣ. ಇವತ್ತು ಅನೇಕ ಈ ಭಾಗದಲ್ಲಿ ಬಾಳರು ಅಮಟೂರು ಬಾಳಪ್ಪನವರು, ನಮ್ಮ ಯಲ್ಲಪ್ಪ ವಡ್ಡರ ಯಲ್ಲಣ್ಣವರು, ಅನೇಕ ಜನರು ಆ ಸಂದರ್ಭದಲ್ಲಿ. ಮತ್ತು ಹಾಗೇನೆ ರಾಯಣ್ಣವ್ರ ಗಲ್ಲಿಗೇರಿಸುವಾಗ ನೀವು ಹೇಳ್ದಂಗೆ ಇನ್ನುಳಿದಂಥ ಆರು ಜನ ಅವರು ಅವ್ರು ಕೂಡ ಕಂಚಿನ ಮೂರ್ತಿ ಸ್ಥಾಪನೆಗೆ ಒತ್ತಾಯ ಮಾಡಿದ್ವಿ. ಆ ಪ್ರಕಾರ ಮೊನ್ನೆ ಸಿದ್ದರಾಮಯ್ಯನವರು ನಂದಗಡಕ್ಕೆ ಬಂದಾಗ ಅವ್ರದ್ದು ಕಂಚಿನ ಮೂರ್ತಿ ಸ್ಥಾಪನೆ ಮಾಡಿ ಅವ್ರದ್ದು ಇತಿಹಾಸವನ್ನು ತೋರಿಸ್ತಕ್ಕಂಥ ಕೆಲಸ ಮಾಡಿದ್ರೆ. ಆ ನಿಟ್ಟಿನಲ್ಲಿ ನಾವು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡಿ ನಾವು ಕೂಡ ಇನ್ನು ಮುಂದೆ ಆ ಏಳು ಇತರರನ್ನು ಅವ್ರನ್ನ ಹೆಸರನ್ನು ಬಳಸುವಂಥ ಕೆಲಸ ನಾವು ಇನ್ನು ಮುಂದೆ ಮಾಡ್ತೀವಿ.